ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ AUTO GANGADHAR NELAMANGALA. ಸ್ನೇಹಿತರೆ, ಈ ದಿನ ತಪ್ಪದೇ ಈ ವಿಡಿಯೋನ ಶೇರ್ ಮಾಡಿ. ಒಂದು ತಾಯಿಯನ್ನು ಮನೆಗೆ ಕಳಿಸ್ಕೊಡೋಕ್ಕೆ ನಿಮ್ಮಿಂದ ಮಾತ್ರ ಸಾಧ್ಯ. ಯಾರು ಏನು ಎತ್ತ ಅಂತ ಗೊತ್ತಿಲ್ಲ. ನಮ್ಮ ಇಸ್ಲಾಂಪುರ ಗ್ರಾಮದಿಂದ ನಮ್ಮ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಎಲ್ಲರೂ ಬಂದಿದ್ದಾರೆ. ಸ್ಟೇಷನ್ಗೆ ಹೋಗಿ ಲೆಟ್ರ್ ಮಾಡಿಸ್ಕೊಂಡು ಬಂದಿದ್ದಾರೆ ಪ್ರತಿಯೊಬ್ಬರು. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಟೈಟ್ಲ್ ಹಾಕಿದ್ದೀನಲ್ಲ, ನೋಡ್ಕೊಳ್ಳಿ ದಯವಿಟ್ಟು. ಯಾರಾದರೂ ಮಾತು ಬರದ ಒಂದು ಮಹಿಳೆ, ಪಾಪ 65 ವರ್ಷ ತಾಯಿಯನ್ನು ನೋಡೋಣ ಬನ್ನಿ. ಪಾಪ ಬನ್ನಿ ಮಾತಾಡ್ಸೋಣ. ಅಮ್ಮ ನಮಸ್ತೆ. ಅಮ್ಮ,
ನಮಸ್ತೆ.
ಅಮ್ಮ ಹೇಗೆ ಗೊತ್ತಾಯ್ತು ಇವರು? ಇವರು ಎಷ್ಟು ದಿನ ಆಯಿತು ನಿಮಗೆ ಸಿಕ್ಕಿ?
ಆ ಬೋಲೋ ತುಮೇಚೆ.
ನೋಡಿ ಸ್ನೇಹಿತರೆ,
ಆಟ ಬೋಲ.
ಸ್ವಲ್ಪ ಸ್ವಲ್ಪ ಬರುತ್ತಾ? ಸ್ವಲ್ಪ ಬಂದರೆ ಹೇಳಿ. ನೋಡಿ, ಒಂದು ತಾಯಿಯನ್ನು ಕರ್ಕೊಬಂದು ಈ ದಿನ ಸ್ಟೇಷನ್ ಲೆಟರ್ ಮಾಡಿಸಿ ಆಶ್ರಮಕ್ಕೆ ಕರ್ಕೊಬಂದಿದ್ದಾರೆ.
थोड़ा ಮೈ ಬೋಲ್.
ಪಾಪ ಅಮ್ಮ ಮಾತು ಬರಲ್ಲ, ಏನು ಮಾತಾಡ್ಸೋದು ಅಂತಲೇ ಗೊತ್ತಾಗ್ತಲ್ಲ.
ಏನಿಲ್ಲ, ಮಾತು ಬರಲ್ಲ.
ಬನ್ನಿ, ಹತ್ರ ಬನ್ನಿ, ಹತ್ರ ಬನ್ನಿ. ನೋಡಿ ಪಾಪ, ನೋಡಿ ಪಾಪ. ಅಮ್ಮ, ನಿಮಗೆ ಯಾವ ಥರ ಪರಿಚಯ ಆದ್ರು ಇವರು? ನಿಮಗೆ ಸಿಕ್ಕಿದೆಲ್ಲಿ?
ಅವರೇ ಮನೆ ಹತ್ರ ಅಳ್ಕೊಂಡು ಬಂದ್ಬಿಟ್ರು.
ಎಲ್ಲಿ?
ನಾವು ಉಪಾಧ್ಯಕ್ಷ ಇದ್ದರು ನಮ್ಮ ಮನೆದು ಮೊಹದೀನು, ಸೈಯದ್ ಮೊಹದೀನ್ ಅಂತ ಅವರ ಅಧ್ಯಕ್ಷರಿದ್ದರು.
ಆಮ ಹಾಂ,
ಅವರೇ ನಮ್ಮ ಮನೆ ಅಕ್ಕಪಕ್ಕನೇ ಇರೋದು, ಇಸ್ಲಾಂಪುರ, ನೆಲಮಂಗಲ ಇಸ್ಲಾಂಪುರ.
ಯಾವ ಊರಲ್ಲಿ? ಇಸ್ಲಾಂಪುರ, ನಮ್ಮ ಇಸ್ಲಾಂಪುರದಲ್ಲಿ. ಹಾಂ,
ಬಂದಿದ್ದಕ್ಕೆ ನಾವು ಅಲ್ಲೇ ಇಟ್ಕೊಂಡು 2 ತಿಂಗಳು ಎಲ್ಲೆಲ್ಲ ಹುಡುಕ್ತರು.
ಹುಡುಕಿದ್ರಿ?
ಹಾಂ, ಹೆಡ್ ಆಫೀಸ್ಗೂ ಕರ್ಕೊಂಡು ಹೋಗಿದ್ರು.
ಓಹೋ ಹೋ, ಹಾಂ
ಹೆಡ್ ಆಫೀಸಿಗೆ ಕರ್ಕೊಂಡು ಹೋದ್ರೆ ಏನಾನ ಗೊತ್ತು ಸಿಕ್ಕಿದ್ರೆ ನಾವು ಏನಾನ ಅಡ್ರೆಸ್ ಸಿಗ್ತದೆ ಅಂತ, ಯಾವುದು ಅಡ್ರೆಸ್ ಸಿಕ್ಕಲಿಲ್ಲ. ಅದಕ್ಕೆ ನಾವು 2 ತಿಂಗಳು ಇದು ಮಾಡಿಬಿಟ್ಟು ಸ್ಟೇಷನ್ಗೆ ಕರ್ಕೊಂಡು ಹೋದರು. ಅಲ್ಲಿ ನಿಮ್ದು ಅಡ್ರೆಸ್ ಹೇಳಿದರು, ಈ ಥರ ಇಲ್ಲಿ ಕರ್ಕೊಂಡು ಹೋಗಿ ಅಂತ. ನಾವು ಇಲ್ಲಿ ಕರ್ಕೊಂಡು ಬಂದೆ.
ಅಮ್ಮ. ಹ್ಞೂ ಪಾಪ ಸ್ನೇಹಿತರೆ ನೋಡ್ತಾ ಇದ್ರಲ್ಲ, ಎಲ್ಲ ಹೇಳಿದ್ರು ಅಕ್ಕನವರು. 2 ತಿಂಗಳು ಅವ್ರನಿಗೆ ಊಟ ತಿಂಡಿ ಬಟ್ಟೆ ಕೊಟ್ಟು ಸಾಕಿದ್ರು. ಯಾರು ಅಂತ ಪತ್ತೆ ಹಚ್ಚೋಕ್ಕೂ ಕೂಡ ಎಲ್ಲೆಲ್ಲೋ ತಿರುಗಾಡಿದ್ರಂತೆ ಹೇಳಿದ್ರಲ್ಲ. ನೋಡಿ, ಈ ತಾಯಿ ಯಾರಿಗಾದ್ರೂ ಗೊತ್ತಿದ್ರೆ ಪಾಪ ದಯವಿಟ್ಟು ತಿಳಿಸಿ ನಮಗೆ. ಮಕ ನೋಡ್ಕೊಳ್ಳಿ. ಹೆಸರು ಕೂಡ ಲಲಿತಮ್ಮ ಅಂತ ಹೇಳಿದ್ರಂತೆ ಇವ್ರ ಹತ್ರ ಬರೆದ್ರಂತೆ. ಎಲ್ಲಿ ಏನೋ ಬರ್ಸಿದ್ದಕ್ಕೆ, ಅಡ್ರೆಸ್ ಗಿಡ್ರೆಸ್ ಬರ್ಸಿದ್ದಕ್ಕೆ ಅದೊಂದು ಮಾತ್ರ ಕಂಡುಹಿಡಿದ್ರಂತೆ. ಅಮ್ಮ ಏನು ಮಾತಾಡ್ಸೋಣ ಪಾಪ, ಮಾತು ಬರಲ್ಲ, ನಮಗೂ ಬೇಜಾರು ಕೇಳೋಕ್ಕೂ.
ಹ್ಞೂ ಹ್ಞೂ
ನಿಮ್ಮ ಮನೆ ಎಲ್ಲಿ?
ಹ್ಞೂ
ಸಾಧ್ಯ. ಮದುವೆ ಆಗೈತಾ? ಅಲ್ಲಲ್ಲ, ಮದುವೆ ಮಕ್ಕಳು ಎಷ್ಟು? ಇಲ್ಲ, ಗೊತ್ತಿಲ್ಲ ನಿಮಗೆ. ನೋಡಿ ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿಕೊಡಿ. ಗುರುಳೇ ಬನ್ನಿ, ಏನು ಅನಿಸ್ತೈತಿ ಈ ತಾಯಿಯನ್ನ ಕರ್ಕೊಂಬಂದ್ರಲ್ಲ?
शाबाश।
ಆಶ್ರಮದಲ್ಲಿ ಬಿಡೋಣ ಅಂತ ಕರ್ಕೊಂಡು ಬಂದ್ವಿ.
ಅಣ್ಣ ನೋಡಿ ಸ್ನೇಹಿತರೆ, ಅವರೇ ಕಾರ್ ಮಾಡಿಕೊಂಡು ನೋಡ್ತಾ ಇದ್ರಲ್ಲ, ಕಾರ್ ಮಾಡಿಕೊಂಡು ಸ್ಟೇಷನ್ ಹತ್ರ ಹೋಗಿ ಲೆಟ್ರ್ ಮಾಡಿಸ್ಕೊಂಡು ಲೆಟ್ರನ್ನ ಕೊಟ್ರಾ?
ಹ್ಞೂ.
PDF copy ಕೊಟ್ರಾ? ಎಲ್ಲಿ?
ದೇಮಾ.
ಲೆಟರ್ ಡ್ಯಾಶ್ ಬೋರ್ಡ್ ಇಲ್ಲ.
ಗ್ರಾಮಾಂತರ ಸ್ಟೇಷನ್ಗೆ ಹೋಗಿ ಲೆಟ್ರ್ ಮಾಡಿಸ್ಕೊಂಡು ಬಂದಿದ್ದಾರೆ. ಪಾಪ ನಾವು ಈ ದಿನ ಕರ್ಕೊತಾ ಇದ್ದೀವಿ ಆಶ್ರಮ. ನೋಡಿ, ಗ್ರಾಮಾಂತರ ಸ್ಟೇಷನ್ ಹತ್ರ ಹೋಗಿ ಲೆಟ್ರ್ ಮಾಡಿಸ್ಕೊಂಡು ಬಂದಿದ್ದಾರೆ. ಪ್ರತಿಯೊಬ್ಬರು ಶೇರ್ ಮಾಡಿ, ಯಾಕೆಂದರೆ ಈ ತಾಯಿ ಪಾಪ ಮನೆ ಬಿಟ್ಟು ಬಂದಿದ್ದಾರೆ, ಸ್ವಲ್ಪ ಸಮಸ್ಯೆ ಇದೆ ಏನು ಹೇಳಿ, ಅದರಿಂದ ಬಂದ್ಬಿಟ್ಟಿದ್ದಾರೆ. ಆಸ್ಪತ್ರೆಗೆ ಅಂತ ಬಂದ್ರಂತೆ ಹೇಳಿದ್ರು ಅಕ್ಕನವರು. ಕೈಯಲ್ಲಿ ಅಚ್ಚೆ ಪಚ್ಚೆ ಎಲ್ಲಾದ್ರೂ ಹಾಕಿದಾರಾ?
की है ना चलेगा हेंगा दिल से तो पा है अंकल।
ಹ್ಞೂ,
चले गए हंका।
ಇಲ್ಲ,
ಇಲ್ಲೈತೆ ನೋಡಿ.
ಇಲ್ಲೈತೆ ನೋಡೋಣ, ಇಲ್ಲೊಂದು
ಇಲ್ಲೊಂದು ಬಟ್ಟಿಕ್ಕಿದ್ದಾರೆ ನೋಡಿ.
ಹ್ಞೂ,
ಇಲ್ಲೊಂದೈತೆ.
ನಿಮ್ಮಲ್ಲಿ ಹಾಕಲ್ಲ ಅಲ್ವಾ ಈ ಥರ?
ಇಲ್ಲ.
ಇಲ್ಲ ಇಲ್ಲ.
ಹಾಕಲ್ಲ ನೋಡಿ. ಈ ತಾಯಿ ಮಕ ಈಗ ಕರೆಕ್ಟಾಗಿ ಕಾಣ್ತಿದೆ ನೋಡಿ. ದಯವಿಟ್ಟು ಇಲ್ಲೊಂದು ಮಚ್ಚೆ ಇದೆ, ಇಲ್ಲೊಂದು ಮಚ್ಚೆ ಇದೆ ಅಷ್ಟೇ. ಅಂದರೆ ಅಚ್ಚೆ ವಹಿಸ್ತಾರೆ ಆಗಿನ ಕಾಲದಾಗೆ ವಯಸ್ಸಾದವ್ರಿಗೆ ಆಗಲಿ ಒಂದು ಹೆಣ್ಮಕ್ಳಿಗೆ ಇಲ್ಲೊಂದು ಅಚ್ಚೆ ಇಲ್ಲೊಂದು ಅಚ್ಚೆ ವಹಿಸ್ತಿದ್ರು.
ಹ್ಞೂ ಹ್ಞೂ.
ಅದನ್ನು ಇದೆ ಅಷ್ಟೇ. ಮೊಬೈಲ್ ನಂಬರ್ ಏನೋ ಬರೀತೀರಾ? ಫೋನ್ ನಂಬರು? ಅಣ್ಣ ತಮ್ಮ ತಂಗಿ ಇಲ್ವಾ? ನೋಡಿ ಸ್ನೇಹಿತರೆ, ಪಾಪ ಈ ದಿನ ನಮ್ಮ ಆಶ್ರಮದಲ್ಲಿ ಇರ್ತಾರೆ. ಅಮ್ಮ ನಿಮಗೂ ತುಂಬ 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 thank you. 2 ತಿಂಗಳು ಸಾಕಿದ್ರಾ, ಸಿಗ್ಲಿದ್ದಕ್ಕೆ ಏನು ಮಾಡೋಕ್ಕಾಗದೆ ಕರ್ಕೊಂಬಂದು ಆಶ್ರಮಕ್ಕೆ ಸೇರಿಸ್ತಾ ಇದ್ರಾ.
Thank you sir, thank you. ಹೌದು.
ಒಳ್ಳೇದಾಗಲಿ. ಈ ವಿಡಿಯೋ ಪ್ರತಿಯೊಬ್ಬರು ಅಣ್ಣ ತಮ್ಮದಿರು ಎಲ್ಲರೂ ಶೇರ್ ಮಾಡಿ. ಈ ಥರ ನೀವು ಕೂಡ ಇಂಥವ್ರು ನಮ್ಮ ಆಶ್ರಮದಲ್ಲಿ 46 ಜನ, ಈ ಅಜ್ಜಿ ಕೂಡ ಸೇರಿ 46 ಜನ ಇದ್ದಾರೆ. ದಯವಿಟ್ಟು ಸಪೋರ್ಟ್ ಮಾಡಿ ಕರ್ನಾಟಕ ಜನರು, ನಮ್ಮ ನೆಲಮಂಗಲ ತಾಲೂಕಿನ ಜನರು. ಈ ವಿಡಿಯೋ ಹೇಳ್ತಾ ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ. ಒಳಗಡೆ ಕರ್ಕೊಂಡು ಹೋಗ್ತೀನಿ ತಾಯಿಯನ್ನು. ನಮಸ್ತೆ ಅಮ್ಮ,
ನಮಸ್ತೆ. ನಿಮಗೂ ಇಷ್ಟು ಜನಕ್ಕೆ ಸಹಾಯ ಮಾಡ್ತಾ ಇದ್ದೀರಾ, ನಿಮಗೂ ನಮಸ್ತೆ.
ಬನ್ನಿ ಬನ್ನಿ. Okay, thank you.